ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಗವಾಯಿ ರವರ ಮೇಲೆ ವಕೀಲರೊಬ್ಬರು ಶೂ ಎಸೆತ ಘಟನೆಯನ್ನು ಖಂಡಿಸಿ Dss ಅಣ್ಣಯ್ಯ ಬಣದ ಕೋಲಾರ ಜಿಲ್ಲಾ ಘಟಕದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ MR. ರವಿರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಸದರಿ ಈ ಘಟನೆಯಲ್ಲಿ ಸುಪ್ರೀಂ ಕೋರ್ಟ್ ವಕೀಲರೊಬ್ಬರು ದುರುದ್ದೇಶಪೂರ್ವಕವಾಗಿ ಈ ಘಟನೆಯನ್ನು ಮಾಡಿರುತ್ತಾರೆ. ಸದರಿ ಈ ಆರೋಪಿಯನ್ನು ಗಡಿಪಾರು ಮಾಡಿ ಭಾರತ ದೇಶದ ಸಂವಿಧಾನ ಹಾಗೂ ನ್ಯಾಯಾಂಗ ಪೀಠವನ್ನು ಸಂರಕ್ಷಿಸಬೇಕೆಂದು, ಅದರ ಘನತೆ ಗೌರವವನ್ನು ಕೇಂದ್ರ ಸರ್ಕಾರ ಎತ್ತಿ ಹಿಡಿಯಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. Dss ಅಣ್ಣಯ್ಯ ಬಣದ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಗಾಂಧಿನಗರ ರಾಜ್ಕುಮಾರ್ ಅವರು ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದರು. ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ Dss ಲಕ್ಷ್ಮಿ, ರತ್ನಮ್ಮ, ನಾಗರತ್ನ, ಶಹಿನಾ ತಾಜ್, ಜ್ಯೋತಿ, ಅಲ್ವೇಲಮ್ಮ, ಸುಶೀಲಮ್ಮ, ಶ್ರೀಪಾದರಾಜು, ಸೀತಿಮೂರ್ತಿ ಮತ್ತಿತರ ಅನೇಕ ಮುಖಂಡರುಗಳು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದರು. Kittandur Venkatram, Punch TV news, Kolar.
ಹೆಂಗೋ ಸಾಹೇಬ್ರಿಂದ ಅವ್ರ ಕುಟುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡಿದ್ದಾರೆ ಸರ್.
ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಸರ್,
ಯಾವಾಗಲೂ
ಸರ್, ಒಂಚೂರು ಈ ಕಡೆ ನೋಡಿ ಸರ್.
ತಾವು ಒಂದು ವೆಹಿಕಲ್ಗೆ ಅವಕಾಶ ಕೊಟ್ರಲ್ಲ.
ಸರ್
ಹಾಂ ಹಾಂ,
ಹೌದು.
ಈಗ ಅಮ್ಮ ಆರಾಮಾಗಿದ್ದಾರಾ?
ಹೌದು ಸರ್, ಚೆನ್ನಾಗಿದ್ದಾರೆ ಸರ್.
ಹಾಂ, ಆರಾಮಿದ್ದಾರೆ ಸರ್.
ನೆಮ್ಮದಿಯಾಗಿದ್ದಾರಾ?
ತುಂಬ ನೆನೆಸ್ಕೊತಾರೆ ಸರ್ ನಿಮ್ಮ ಬಗ್ಗೆ.
ನೀವು ಅಂಥ ಕೆಲಸ ಮಾಡಿ ನನಗಿಂತ ಹೆಚ್ಚು ನೀವು ಸಂತೋಷ ಪಡ್ತೀರಿ.
ಹೌದು ಸರ್, ನಮ್ಗೆ ಸದಾ ಸಂತೋಷ.
ಯಾಕಂದರೆ ನಿಮ್ಮಿಂದ ನನಗೊಂದಷ್ಟು ಪುಣ್ಯ ಸಿಕ್ಕಿದೆ.
ತುಂಬ ಇಲ್ಲ ಸರ್, ಎಷ್ಟು ನೆನೆಸ್ಕೊತಾರೆ.
ನೀವು ತರದೇ ಹೋಗಿದ್ದೆ ಹೋದರೆ ನನಗೇನು ಗೊತ್ತಾಗ್ತದೆ ಆ ಅಮ್ಮನ ಖಾತೆ, ಆ
ಖಂಡಿತ ಸರ್.
ಹೌದು ಹೌದು ಸರ್.
ಹೌದು ಸರ್, ತುಂಬ ನೊಂದೋಗಿದ್ದಾರೆ.
ಅಮ್ಮನ ಕಷ್ಟ ಏನು ಅಂತೇಳಿ. ಇಂಥ ಕೆಲಸ ಮಾಡಿ.
ಲಕ್ಷಗಳು ಕೇಳಿದ್ದಾರೆ ಸರ್ ನಿಮ್ಮ ಹತ್ರ ದುಡ್ಡು.
ಹ್ಞೂ ಹ್ಞೂ ಹ್ಞೂ
ಬೇರೆಯವರೆಲ್ಲ 50,000 ಕೊಡು, 1 ಲಕ್ಷ ಕೊಡು, ನೀನು ಅಲ್ಲಿರೋಂಗೆ ಮಾಡ್ತೀನಂತ.
ಹ್ಞೂ
ಆದರೆ ನಮ್ಮೂರಿಗೂ ಬಂದಾಗ ದಿವಸ ಫೋನ್ ಮಾಡ್ತಾರೆ ಸಂಜೆ ಆದರೆ ನನಗೆ.
ದಿನಾ ನಿಮ್ಮನ್ನು ತಿಳ್ಕೊಳ್ತಾರೆ ಸರ್.
ಆ ಅಮ್ಮನ ಪ್ರೊಟೆಕ್ಷನ್ ಕೊಡಿ.
ಹ್ಞೂ ಸರ್,
ಖಂಡಿತ ಸರ್.
ಒಬ್ಬಳೇ ಹೆಣ್ಮಗಳು ಪಾಪ ಅವ್ರಿಗೆ.
ಖಂಡಿತ. ಹಾಂ ಸರ್.
ಆಗಿದೆ. ಮತ್ತು ಅದನ್ನ ಬೋರ್ಡ್ ಕೌನ್ಸಿಲಿಂಗಿಂದ ಅದನ್ನ ವಜಾಗೊಳಿಸ್ಬೇಕಾಗಿದೆ. ಇಂಥ ಕೆಲಸ ಮಾಡಿದಾಗ ಮತ್ತಾರಿಗೂ ಅಂಥ ಭಾವನೆಗಳು ಬರ್ದಿರೋ ಇರೋ ಥರ ಆಗುತ್ತೆ. ದಯವಿಟ್ಟು ಇದನ್ನು ಇಡೀ ಭಾರತದ ಪ್ರತಿಯೊಬ್ಬ ವ್ಯಕ್ತಿಯು ಖಂಡಿಸುವಂಥ ವ್ಯಕ್ತಿಯ ಕೆಲಸ ಆಗಿದೆ. ಇಂಥ ಘಟನೆಗಳು ಮರುಕಳಿಸಬಾರ್ದು. ಅವ್ರಿಗೆ ಕೊಡೋ ಶಿಕ್ಷೆ ನೋಡಿ ಮತ್ತಾರು ಅಂಥ ಕೆಲಸಗಳಿಗೆ ಕೈ ಹಾಕಬಾರ್ದು ಅಂತ ಹೇಳ್ತಾ ಈ ಘಟನೆಯನ್ನು ತೀಕ್ಷ್ಣವಾಗಿ ಪರಿಗಣಿಸಬೇಕಂತ ಮಾನ್ಯ ರಾಜ್ಯಪಾಲರಲ್ಲೂ ಆಗ ರಾಷ್ಟ್ರಪತಿಗಳಿಗೂ ಮನವಿನ ಸಲ್ಲಿಸ್ತಾ ಇದ್ದೀರಿ. ನಾವು ದಲಿತ ಸಂಘರ್ಷ ಸಮಿತಿ ಕರ್ನಾಟಕದ ಅಣ್ಣಯ್ಯ ಬಣದಿಂದ ನಾನು ಜಿಲ್ಲಾ ಸಂಚಾಲಕರಾಗಿ ರಾಜ್ಕುಮಾರ್ ಆಗಿ ಹಾಗೂ ಮಹಿಳಾ ಸಂಚಾಲಕಿಯಾಗಿ ಲಕ್ಷ್ಮಿ ಅವರು ಈ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಅವರಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ.